I am daughter.
Hi ನನ್ನ ಮುದ್ದು ಕುಟುಂಬದರ, welcome back Manasianu YouTube channel. ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಬೆಲ್ ಐಕನ್ ಆನ್ ಮಾಡಿಟ್ಕೊಳ್ಳಿ. ಬಿಫೋರ್ ಇನ್ನೂ 15 ದಿನ ಇದೆ ನನ್ನ ಮದುವೆ. ಇವಾಗ ನಮ್ಮ ಅಣ್ಣನ ಮದುವೆ ಇತ್ತು, ನಮ್ಮ ದೊಡ್ಡಮ್ಮನ ಮಗಂದು. ಸೊ ಅಲ್ಲಿಗೆ ಬಂದಿದ್ವಿ. ಅಲ್ಲಿಂದ ಡೈರೆಕ್ಟಾಗಿ ಮದುವೆ ಮುಗಿಸ್ಕೊಂಡು ನಾವು ಒಂದು ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ನಮ್ಮ ಅಕ್ಕಂಗೆ ಹುಷಾರಿದ್ದಿಲ್ಲ, ಸೊ ಅಡ್ಮಿಟ್ ಮಾಡಿದ್ರು. ಅಲ್ಲೂ ಅವಳಿಗೆ ಸ್ವಲ್ಪ ವಿಸಿಟ್ ಕೊಟ್ಟು ಹೇಗಿದೆಯಾ ಅಂತ ಕೇಳ್ಬಿಟ್ಟು ನಾವು ಇವಾಗ ನೆಕ್ಸ್ಟ್ ಹೊರಡ್ತಾ ಇರೋದು. ಹೊರಗಡೆ ಹೊರಡ್ಬೇಕು. ಲಿಫ್ಟಿಂದ ಕೆಳಗಿಳಿಬೇಕಾದ್ರೆ ಸ್ವಲ್ಪ ತಮಾಷೆಗಳಾಯಿತು. ನಾವು ಫುಲ್ ಗ್ರೌಂಡ್ ಫ್ಲೋರ್ಗೆ ಹೋಗ್ಬಿಟ್ಟಿದೀವಿ, ಹೆಂಗೆ ಹೋಗ್ಬೇಕಂತಾನೂ ಗೊತ್ತಾಗ್ಲಿಲ್ಲ. ಅಲ್ಲಿಂದ ಬಸ್ ಸ್ಟ್ಯಾಂಡ್ ಹೋಗಿ ಆಟೋ ಮಾಡ್ಕೊಂಡಿದೀವಿ. ಗಲಾಟೆ ಅಂದ್ರೆ ಗಲಾಟೆ ಗುರು. ನಮ್ಮ ಅಮ್ಮ ಅದೇನೋ ಜಾಸ್ತಿ ಕೇಳ್ಬಿಟ್ರಂತೆ ಅಮೌಂಟ್, ಅದಕ್ಕೆ ಗಲಾಟೆ ಮಾಡ್ತಾವಳೆ.
80 ರೂಪಾಯಿ ಮಾತಾಡ್ದಾನ, ಚಿಲ್ಡ್ರಲ್ಲ ಅಂತ 90 ರೂಪಾಯಿ ತಗೊಂಡ, 10 ರೂಪಾಯಿ ವಾಪಸ್ ಕೊಟ್ಟ.
ಹಾ,
ನಾನು ಏನಾದ್ರು ಹೊಡೆದಾಡಿದ್ದ ಅವನಿಗೆ?
ಹೊರ್ತಾಡಿಲ್ಲ.
ಮತ್ತೆ 10 ರೂಪಾಯಿ ವಾಪಸ್ ತಗೊಂಡ್ ಹೋದ. ಇವನು 100 ರೂಪಾಯಿ ಕೇಳಿದ್ರೆ 100 ರೂಪಾಯಿನ ಕೊಡ್ತಿದ್ದೆ ಅತ್ಲಾಗ ಹೋಗ್ಲಿ. 150 ರೂಪಾಯಿ ಹೆಂಗ್ ಕೇಳ್ದ ಅವ್ನು? ಇಲ್ಲಿಂದ 150 ರೂಪಾಯಿ ಐತ ಬಾಡಿಗೆ.
ಅಮ್ಮ, ನಿನಗೆ ಕೊಡಕ್ಕಾದ್ರೆ ಕೊಡು, ಕೊಡ ಮನ್ಸಿಲ್ಲ ಬಾಯಿ ಮುಚ್ಕೊಂಡಿದ್ ಬಿಡು.
ಏ, 1000 ರೂಪಾಯಿ ಕೇಳ್ತಾನ ಅವ್ನು, ಕೊಡ ಅಂತಂದು.
ಆ, ನಿನಗೆ ಕೊಡ್ಬೇಕಂತಿದ್ರೆ ಕೊಡು 1000 ರೂಪಾಯಿ. 1000 ರೂಪಾಯಿ ಕೊಡ್ಬೇಕಂತಿದ್ರೆ ಕೊಡು.
ಇದು ಹಿಡ್ಕೊಂಡ್ ಬಂದ್ಬಿಟ್ವೆ ಗೌಡ್ರು, ಯಾವ ಹಳ್ಳಿ ಬಂದ್ಬಿಟ್ಟು ವೆರೈಟಿ ಬೇಗ ಹಾಕ್ಯಂದಿಲ್ಲ ಕೇಳೋಣಂತ ಬಂದ್ಬಿಟ್ಟು 150 ರೂಪಾಯಿ.
ಏಯ್, ನೀ ಹಾಕೊಂಡ್
ಅಣ್ಣ, ಈಗ ಎಲ್ಲರ ಆಟ ಸೈಡಿಗೆ ಹಚ್ಚುತ್ತಿ ಇಲ್ಲ, ನಾನೇ ಇಳಿತೀನಿ. ಅಯ್ಯವನೇ ಬರ್ಲಿ ಆಟೋದಾಗ. ಅಯ್ಯವ ಬಾಯಿ ಕೇಳಿ ನನಗೆ ಬರಕ್ ಆಗಂಗಿಲ್ಲ.
ಯಾಕೆ ಸುಮ್ಮನಿರವ, ನೀ ಕಿವಿಗೆ ಹಳ್ಳಿ ಇಟ್ಕೊಂಡ್ಬಿಡು.
ಏನ ಯಾವಾಗ ಆಟ ಬಾಯಿ ಇರೋದು? ನನಗೇನ್ ದೇವ್ರ ಬಾಯಿ ಕೊಟ್ಟಿಲ್ಲೇನು ಮಾತಾಡಕ್ಕೆ?
ಏ, ಕೊಟ್ಟಾನ, ನಿನಗೂ ಕೊಟ್ಟಾನ ದೇವ್ರು.
ಮತ್ ನೀನು ಸೆಲ್ಲರ್ ಆತಾಗ ನೀ ನಿಲ್ಕೊಂಡು ಹೋಗಿ ಹೋತ ನಾವು ಆತಾಗ ಹಾಳಾಗಿ.
ಇರ್ಲಿ ಬಿಡು, ಇರ್ಲಿ ಇರ್ಲಿ, ಸಮಾಧಾನ.
ನಿನಗ್ ಬೇರೆ
ಈ ಸಾವಾಸನ ಬೇಡ. ಈ ಯವ್ವನ್ ಜೊತೆಗೆ ಯಾಕನ ಬಂದೆ ನಾನು ಅತ್ತಾಗ.
10 ರೂಪಾಯಿ ದುಡಿದ್ರೆ ಗೊತ್ತಾಗತ್ತಿ.
ಯವ್ವ, ನಾನು ದುಡಿತೀನ ಬೇ, ನಿನ್ನಂಗಲ್ಲ, ನಿನ್ನಂಗ್ ಮಾಡಲ್ ಗಿಂಜು, ನಾನು ದುಡಿತೀನಿ.
ಮತ್ತೆ ಜಾಸ್ತಿನೇ ಗಲಾಟೆ ಮಾಡ್ತಾ ಇದ್ದೀವಿ ಅನ್ಸುತ್ತಲ್ಲ ನಿಮಗೆ. ಏನಪ್ಪ, ಇವತ್ತು ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗ್ತಾ ಇರೋದು ಉಚ್ಚಂಗಿ ದುರ್ಗ ಬೆಟ್ಟಕ್ಕೆ. ಆ ವೆಡ್ಡಿಂಗ್ ಕಾರ್ಡ್ಸ್ ಕೊಡೋಕೆ ಹೋಗ್ತಾ ಇದೀನಿ. ಕಾರ್ಡ್ಸ್ ಎಲ್ಲ ಬಂದಿತ್ತು, ಹಂಗಾಗಿ ಎಲ್ಲ ದೇವ್ರುಗಳಿಗೂ ನಾವು ಕಾರ್ಡ್ಸ್ಗಳನ್ನ ಕೊಟ್ಕೊಂಡ್ ಬರ್ತೀವಿ. ಇವತ್ತು ಉಚ್ಚಂಗಿ ದುರ್ಗಕ್ಕೆ ಬಂದಿದ್ದೀವಿ. ಬರೇ ಕಾಲಾಗೆ ಬೆಟ್ಟ ಹಾಕ್ಬೇಕು. ಅವಾಗೆಲ್ಲ ಮೆಟ್ಲುಗಳು ಮತ್ತು ಮೇಲೆ ಶೀಟ್ಸ್ಗಳು ಏನಿದ್ದಿಲ್ಲ. ಇವಾಗ ತುಂಬ ಸ್ವಲ್ಪ ಅಪ್ಡೇಟ್ ಆಗಿರೋದ್ರಿಂದ ಎಲ್ಲ ಚೆನ್ನಾಗೇ ಮಾಡಿದರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ದರ್ಶನ ಕೂಡ ಅಷ್ಟೇ ಪವರ್ಫುಲ್ ಆಗಿ ಆಯಿತು ಅಂತಲೇ ಹೇಳ್ಬೋದು. ನಾವು ಫುಲ್ಲು ಪೀಕಲ್ಲಿ ಬಂದಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೆಳಗಡೆ. ವಾ, ಇಂದ ಬಿದ್ದೋದ್ರೆ ಒಂದು ಮೂಳೆ ಕೂಡ ಸಿಗಲ್ಲ. ಆದರೂ ತುಂಬ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಇಲ್ಲೇ ಹಣ್ಣು ಕಾಯಿ ಎಲ್ಲ ಮಾಡಿಕೊಂಡು ಹೋಗ್ಬೇಕು, ಒಳಗಡೆ ಏನು ಇಸ್ಕೊಳ್ಳೋದೇ ಇಲ್ಲ. ಆ ವೆಡ್ಡಿಂಗ್ ಕಾರ್ಡ್ಸ್ನ ಕೊಡೋಕೆ ಹೋಗ್ತಾ ಇದೀವಿ. ಇದು ಅಮಾಸೆ ಮತ್ತು ಹುಣ್ಣಿಮೆ ಮತ್ತು ಕಾರುಣ್ಣಿಮೆ ಅಂತ ಬರುತ್ತೆ. ಅಲ್ಲಿ ಎಷ್ಟು ಜನ ತುಂಬಿರ್ತಾರೆ ಗೊತ್ತಾ? ನೋಡಿ, ಇವಾಗ ಯಾರು ಯಾರು ಇಲ್ಲ, ಖಾಲಿ ಖಾಲಿ. ನಾನು ಫುಲ್ ಹತ್ರದಿಂದ ಉಚ್ಚಂಗಮ್ಮ ದೇವಿ ದರ್ಶನ ಆಯಿತು, ತುಂಬಾನೇ ಇಷ್ಟ ಆಯಿತು ನನಗೆ.
ಒಳಗ್ ಬರ್ಬೋದಾ? ಮದ್ವೆ ನಂದು.
ಮುಗಿಸ್ಕೊಳ್ಳಿ. ಯಾವ ಊರು?
ದಾವಣಗೆರೆ.
ಬಾಯ್.
ಈ ತಾಯಿನ ತುಂಬ ಹತ್ರದಿಂದ ನೋಡಿ ತುಂಬಾನೇ ಖುಷಿ ಆಯಿತು. ಆದರೆ ಈ ದೇವರಿಗೆ ಬೇರೆ ಏನೋ ಹೆಸರು ಕರೀತಾರೆ, ಬಟ್ ಇದ್ರ ಹಿಂದ್ಗಡೆ ಬೆನ್ನಿಂದ್ಗಡೆ ಇರೋದಕ್ಕೆ ಉಚ್ಚಿಂಗಮ್ಮ ಅಂತ ಹೇಳಿ ಕರೆಯೋದು. ಈ ದೇವರಿಗೆ ಏನೋ ಕರೀತಾರೆ, ಆದರೂ ನಾವೆಲ್ಲ ಉಚ್ಚಿಂಗಮ್ಮ ದೇವಿ ಅಂತಾನೆ ಕರೆಯೋದು. ಆ ದೇವರಿಗೆ ವೆಡ್ಡಿಂಗ್ ಕಾರ್ಡ್ಸ್ ಎಲ್ಲ ಕೊಟ್ಟು ಆ ಪೂಜೆ ಮಾಡಿಸಿದ್ದಕ್ಕೆ ತುಂಬಾನೇ ಖುಷಿ ಆಯಿತು. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಂಬ್ತಾರಲ್ಲ ಗೊತ್ತಿಲ್ಲ, ನಾವಂತೂ ಪರ್ಫೆಕ್ಟ್ಲಿ ನಂಬೇ ನಂಬ್ತೀವಿ ಈ ಉಚ್ಚಿಂಗಮ್ಮ ದೇವಿನ. ಪಡ್ಲಿಗೆ ತೊಗೊಂಡು ಬರ್ತಾರಲ್ಲ ಅವರು, ನಮ್ಮೂರ ಮುಂದೆ ಕೊಗ್ನೂರು ಅಂತ ಇದೆ. ಆ ತಾಯಿ ನಮ್ಮ ಮನೆಗೆ ಬಂದು 8 ವರ್ಷದಿಲ್ಲ 10 ವರ್ಷದ ಹಿಂದ್ಗಡೆ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೇಳೋಗಿತ್ತು, ನಿಂಗೆ ಮದುವೆ ಆಗುತ್ತಾ ಆ್ಯಂಡ್ ಇಲ್ಲ ಆಗಲ್ಲ, ತುಂಬ ದೂರನೇ ನಿನ್ ಕೊಟ್ಟು ಮದುವೆ ಮಾಡ್ತಾರೆ, ಆವಾಗ ನೀನು ನನಗೆ ಬಂಗಾರದ ತಾಳಿ ತೊಗೊಂಬಂದು ಹಾಕಬೇಕು ಅಂತ ಹೇಳಿತ್ತು. ಅದು ನೆರವೇರುತ್ತು ನನಗೆ ಇವತ್ತು ನೆರವೇರಿದೆ. ಹಂಗಾಗ್ಬಿಟ್ಟು ನಾನು ಆ ತಾಯಿಗೋಸ್ಕರ ಆ ಬಂಗಾರದ ತಾಳಿನ ಮಾಡಿಸ್ಕೊಂಡು ಎರಡು ಹೋಗಿ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹಂಗಾಗ್ಬಿಟ್ಟು ಇಲ್ಲಿ ಬರೋ ರೋಡಲ್ಲಿ ಬನ್ನಿ ಮಕಾಳಮ್ಮ ದೇವಸ್ಥಾನ ಇದೆ, ಆವಾಗ ಅಲ್ಲಿಗೂ ಪೂಜೆ ಮಾಡ್ಕೊಂಡು ಹೋಗ್ತಾ ಇದೀವಿ. ನಿಮ್ಮ ಮಠದೊಳಗಡೆ ಹಾಲದ ಮರ ಇದೆ, ಬಟ್ ಬೇರೆ ಕಡೆ ಎಲ್ಲ ಕೇಳಿದ್ವಿ, ಬಟ್ ನಮ್ಮೂರಲ್ಲೇ ಇದೆ ನೋಡಿ. ಎಷ್ಟು ದೊಡ್ಡದಿದೆ ಅಂದ್ರೆ ತುಂಬಾನೇ ದೊಡ್ಡದಿದೆ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಓದ್ತಾ ಇರ್ಬೇಕಾದ್ರೆ ಇದೇ ಊರು ರೋಡಲ್ಲೇ ನಡ್ಕೊಂಡು ಹೋಗ್ಬೇಕಿತ್ತು. ಸಣ್ಣದಿತ್ತು. ಇವಾಗ ನೋಡಿ ಎಷ್ಟು ಎಮ್ಮರವಾಗಿ ಬೆಳ್ಕೊಂಡ್ಬಿಟ್ಟಿದೆ.
ಒಂದು ಇದೈತೆ ನೋಡಿ ಮಂಜುನಾಥ ಸ್ವಾಮಿದು, ಪೊಲೀಸರು ಹಾಕ್ತಾರೆ, ಆಮೇಲೆ ವೀರೇಂದ್ರ ಹೆಗ್ಡೆದ್ ಹಾಕ್ತಾರೆ. ಅವ್ನು ತಪ್ಪು ಮಾಡಿದ್ದಾನೆ, ಇವನು ತಪ್ಪು ಮಾಡಿದ್ದಾನೆ, ಮಂಜುನಾಥ ಸ್ವಾಮಿ ಹಾಕೋದು. ನಾನೇನ್ರಯ್ಯ ತಪ್ಪು ಮಾಡೀನಿ, ನನಗೆ ಯಾಕಯ್ಯ ಈ ತಪ್ಪು, ಈ ದೂಷಣೆ ಅಂತ.
ಈ ಬನ್ನಿ ಕಾಳಮ್ಮ ಕೂಡ ನಾವು ವೆಡ್ಡಿಂಗ್ ಕಾರ್ಡ್ನ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದೀವಿ. ಯಾವುದೋ ವಿಘ್ನ ಬರಲ್ದಂಗೆಲ್ಲ ಸುಸೂತ್ರವಾಗ್ಲೇ ಆಗ್ಲಪ್ಪ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಉತ್ತಪ್ಪನ ಕಲ್ಲಿರೋದ್ರಿಂದ ಪಂಚಮಿಗೂ ಕೂಡ ಇಲ್ಲಿ ಬಂದ ಹಾಲು ಎರಿತಾರೆ. ಹಾಗೆ ದಸರಾ ಹಬ್ಬದಲ್ಲಿ 9 ದಿನ ನವಗ್ರಹ ಪೂಜೆ ಇಟ್ಕೊಂಡಾಗ ನಾವು ಮಧ್ಯರಾತ್ರಿ 2 ಗಂಟೆಗೆ ಎದ್ಬಿಟ್ಟು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಇವಾಗ ನಾವೊಂದು ಅಜ್ಜಿ ಅಂತ ಹೇಳಿದ್ನಲ್ಲ, ಕೊಗ್ನೂರಲ್ಲಿದೆ, ಈ ಅಜ್ಜಿನೇ ಜೋಗಜ್ಜಿ ಅಂತ ಕರಿತೀವಿ. ಸೊ ಇಲ್ಲಿಗೆ ಬಂದ್ಬಿಟ್ಟು ನಾವು ಪೂಜೆ ಮಾಡಿಸ್ಕೊತಾ ಇದ್ದೀವಿ. ಆ ಅಜ್ಜಿ ನನಗೆ ಕಂಕಣ ಎಲ್ಲ ಕಟ್ತಾ ಇದೆ. ತುಂಬಾ ತುಂಬ ವರ್ಷದಿಂದ ಇವ್ರು ನಮಗೆ ಗೊತ್ತಿರೋದ್ರಿಂದ ನಾವಿಲ್ಲಿಗೆ ಬಂದಿದ್ವಿ. ಇಲ್ಲಿ ನಮ್ಮೂರಿಂದ ಇದು 2 ಕಿಲೋಮೀಟರ್ ಅಷ್ಟೇನೆ ಇರೋದು, ನಡ್ಕೊಂಡೇ ಬಂದ್ಬಿಡ್ತಿದ್ವಿ ಓದಬೇಕಾದ್ರೆ. ಇವಾಗೂ ಕೂಡ ನಡ್ಕೊಂಡೇ ಹೋಗ್ತೀವಿ ಹೋಗ್ಬೇಕಾದ್ರೆ. ಅದು ತುಂಬ ತುಂಬಾ ಪವರ್ಫುಲ್ ಆಗಿರೋ ದೇವಿನ ನಾವು ನಿನ್ನೆ ಹೋಗಿದ್ವಲ್ಲ ಉಚ್ಚಂಗಮ್ಮ ದೇವಿ ಅಂತ. ಸೊ ಆ ಉಚ್ಚಂಗಮ್ಮ ಮತ್ತು ಎಲ್ಲಮ್ಮ ಅಂತಲೇ ಕರಿಬೋದು ಈ ದೇವಿಗೆ. ನನಗೆ ತುಂಬಾ ಖುಷಿ ಆಯಿತು ಬಂದು ಆ ತಾಯಿಗೆ ತಾಳಿನ ಅರ್ಪಿಸ್ತಾ ಇದ್ದೀನಿ. ಏನೋ ಒಂದು ಖುಷಿ ವಿಚಾರನೆ ಅಂತ ಹೇಳ್ಬೋದು. ಮೈಂಡಲ್ಲಿ ಮದುವೆ ಅನ್ನೋ ಕಾನ್ಸೆಪ್ಟ್ ಕೂಡ ನನ್ನ ಮೈಂಡಲ್ಲಿ ಇದ್ದಿಲ್ಲ, ಒಂದು ಮನೆಯವ್ರ ಮೈಂಡಲ್ಲಿ ಇದ್ದಿಲ್ಲ. ಯಾವಾಗೋ ಒಂದು ಮಾತು ಹೇಳಿದ್ದು ಅವಜ್ಜಿ ನಿನ್ಗೆ ಅದೇ ಆಗುತ್ತೆ ಅಂತ, ಅದು ಈ ಟೈಮಲ್ಲಿ ನೆರವೇರುತ್ತೆ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿದ್ದಿಲ್ಲ. ನನಗೆ ಒಳ್ಳೇದಾಗಿರೋದಕ್ಕೆ ಈ ಉಚ್ಚಂಗಮ್ಮ ದೇವಿನೇ ಕಾರಣ ಅಂತಲೂ ಅನ್ಕೋಬೋದು. ಹಂಗಾಗ್ಬಿಟ್ಟು ಅವರು ಹೇಳಿರೋ ಒಂದು ಮಾತುಗೋಸ್ಕರ ನಾವು ಆ ಕಾಣಿಕೆನ ತಂದ್ಬಿಟ್ಟು ಅರ್ಪಿಸ್ತಾ ಇದ್ದೀವಿ. ಒಳ್ಳೇದಾಗಲಿ ಅಂತಲೇ ಕೇಳ್ಕೊತೀನಿ ಈಗಲೂ ಕೂಡ. ಆ್ಯಂಡ್ ವೈಬ್ ಸ್ಟಾರ್ಟ್ ಆಗ್ತಾ ಇದೆ, ನಾನು ಎಡಿಟ್ ಮಾಡ್ಬೇಕಾದ್ರೆ ಅದನ್ನೆಲ್ಲ ನೋಡಿ. ಆ್ಯಂಡ್ ನೆಕ್ಸ್ಟ್ ಡೇ ನಾವು ಶಾಮನೂರಿಗೆ ಹೋಗ್ತಾ ಇದ್ದೀವಿ ಆಂಜನೇಯ ದೇವಸ್ಥಾನಕ್ಕೆ. ಅಲ್ಲಿಗೂ ಕೂಡ ವೆಡ್ಡಿಂಗ್ ಕಾರ್ಡ್ ಕೊಡೋಕ್ಕೆ ಹೋಗ್ತಾ ಇರೋದು. ಎಲ್ಲ ದೇವಸ್ಥಾನಕ್ಕೂ ಕೂಡ ನಾವು ವೆಡ್ಡಿಂಗ್ ಕಾರ್ಡ್ನ ಕೊಡ್ತಾ ಇದ್ದೀವಿ, ಏನಕ್ಕೆ ಅಂದರೆ ಒಳ್ಳೇದಾಗಲಿ ಅಂತ. ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ಇಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ. ಕಾರ್ಡ್ಸ್ನೆಲ್ಲ ಪ್ಯಾಕ್ ಮಾಡಬೇಕಿತ್ತು, ಎಲ್ಲ ನಮ್ಮ ತಂಗಿರು ಮತ್ತು ನಮ್ಮ ಅತ್ತಿಗೆ ಅವರೆಲ್ಲ ಬಂದಿದ್ರು. ಕಾರ್ಡ್ಸ್ನ ಪ್ಯಾಕ್ ಮಾಡ್ತಾ ಇದ್ವಿ. ಕಾರ್ಡ್ಸ್ನ ಪ್ಯಾಕ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ವೀಡಿಯೋಸ್ ಎಲ್ಲ ಬೇಕಲ್ಲ, ರೆಫರೆನ್ಸ್ ರೀಲ್ಸ್ಗೋಸ್ಕರನಾದರೂ ಬೇಕು ಅಂತ ಹೇಳ್ಬಿಟ್ಟು ರೀಲ್ಸ್ನ ಮಾಡ್ತಾ ಇದ್ದೀವಿ. ತುಂಬಾ ಕಷ್ಟಪಟ್ವಿ ಗುರು ಈ ವಿಡಿಯೋ ಮಾಡೋಕ್ಕೋಸ್ಕರ. ಯಾಕಂದರೆ ಬ್ಯಾಂಗಲ್ನೆಲ್ಲ ತಿರ್ಗಿಸ್ಬೇಕಿತ್ತು, ಅದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನಮ್ಮ ಅತ್ತಿಗೆಗೂ ಮತ್ತು ನಮ್ಮ ತಂಗಿಗೂ. ಅದರಲ್ಲೂ ಹಂಗೆ ಹಿಂಗೋ ಮಾಡ್ಕೊಂಡು ಹೆಂಗೋ ವೀಡಿಯೋನ ಕ್ರಿಯೇಟ್ ಮಾಡಿದ್ವಿ. ತುಂಬಾ ಕ್ಯೂಟಾಗಿ ಬಂತು, ಇಷ್ಟ ಆಯಿತು ನನಗೂ ಕೂಡ. ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದೀನಿ, ಸೊ ನೋಡ್ಕೋಬೋದು ಅಲ್ಲಿ. ನೋಡಿ ತುಂಬಾ ಚೆನ್ನಾಗಿ ಬಂದಿತ್ತು. ಅಷ್ಟರೊಳಗಡೆ ನಮ್ಮ ತಮ್ಮ ಬೆಡ್ನ ತೊಗೊಂಬಂದಿದ್ದ, ಹೊಸ ಮಂಚ ಹಾಕ್ಸಿದ್ವಿ ಅಂತೇಳಿ ಅದಕ್ಕೆ ಬೆಡ್ ಇದ್ದಿಲ್ಲ, ಸೊ ತೊಗೊಂಬಂದಿದ್ದ, ತುಂಬಾ ಚೆನ್ನಾಗಿತ್ತು. ಅದನ್ನು ಕವರಿಂದ ತೆಗಿಯೋಕ್ಕೆ ಒಳ್ಳೆ ಸರ್ಕಸ್ ಮಾಡ್ತಾ ಇದ್ದಾನೆ ಗುರು. ನೋಡಿ, ಯಾವ್ದನ್ನೋ ಹಿಡ್ಕೊ ಅಂದರೆ ಬರೀ ಕವರ್ನಷ್ಟೇ ಇಟ್ಕೊಂಡಿದ್ದಾನೆ. ಸೊ ಇದೆಲ್ಲ ಫೈನಲಿ ಸ್ಟೇಜಿಗೆ ಬರೋಕ್ಕೆ ಒಂದು 2 ಅವರ್ಸ್ ಆದರೂ ಬೇಕೇ ಬೇಕು. ತುಂಬಾ ಚೆನ್ನಾಗಿತ್ತು ಬೆಡ್ ಮಾತ್ರ. ನೋಡ್ತಾ ಇರ್ಬೋದು ಹೆಂಗೆ ಹೆಂಗೆ ಪಲ್ಟಿ ಹೊಡಿತಾ ಇದ್ದಾರೆ. ನಮ್ಮ ತಮ್ಮ ಹೊಡಿತೈತೆ, ನಮ್ಮ ಅಮ್ಮನೂ ಪಲ್ಟಿ ಹೊಡಿತೈತೆ, ತುಂಬಾ ಚೆನ್ನಾಗಿತ್ತೆ ಅಂತೇಳಿ ಬೆಡ್ ಕವರ್ನ ತೊಗೊಂಬಂದಿದ್ದೆ. ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಹಂಗಾಗಿ ನೆಕ್ಸ್ಟ್ ಅದನ್ನು ಚೇಂಜ್ ಮಾಡೋಕೆ ಬಿಟ್ವಿ. ಆ್ಯಂಡ್ ಇವತ್ತು ನನ್ನ bride to be ನೈಟ್ ಇಟ್ಕೊಂಡು ಬ್ರೈಡ್ ಟು ಬಿನ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮೇಲ್ಗಡೆ ರೂಮಲ್ಲೇ ನಾವು ಮಾಡಿದ್ದು, ಬಾಲ್ಕನಿ ಇರೋ ರೂಮಲ್ಲೇ ತುಂಬಾ ಅಚ್ಚುಕಟ್ಟಾಗಾಯಿತು. ಈಗ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ರು ನಮ್ಮ ಅಕ್ಕ ಮಕ್ಕಳು, ನಮ್ಮ ತಂಗೀರು ಎಲ್ಲ ಸೇರಿಕೊಂಡು. ಏನು ವಿಚಾರ ಒಂದು ಹೇಳ್ಬೇಕು ಅಂತಂದರೆ, ಒಂದು ಚಿಕ್ಕ ಚಿಕ್ಕ ಸೆಲೆಬ್ರೇಷನ್ ಕೂಡ ನಾವು ತುಂಬಾ ಎಂಜಾಯ್ಮೆಂಟ್ ಮಾಡಬೇಕು. ಏನಕ್ಕೆ ಅಂತಂದರೆ ಅದು ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರಲ್ಲ, ನಮ್ಮ ಲೈಫಲ್ಲಿ ಇದೆಲ್ಲ ಆಗುತ್ತೆ ಅಂತ ನಾವು ಕನ್ಸು ಮನಸ್ಸಲ್ಲಿ ಅಂದ್ಕೊಂಡಿರಲ್ಲ. ಚಿಕ್ಕ ಸೆಲೆಬ್ರೇಷನ್ ಮಾಡ್ಕೊಂಡ್ರೆ ಅದು ದೊಡ್ಡ ಸೆಲೆಬ್ರೇಷನ್ ಥರನೇ ಫೀಲ್ ಮಾಡ್ಕೋಬೇಕು. ಯಾರ್ಯಾರೋ ಬ್ಯಾಡ್ ಕಮೆಂಟ್ ಹಾಕ್ತಾರೆ ಅಂತ ನಾವು ಯಾವುದು ಕೂಡ ತಲೆ ಕೆಡಿಸ್ಕೊಳಲ್ಲ. ಯಾಕಂದರೆ ನಮ್ಮ ಲೈಫು ನಮ್ಮ ಇಷ್ಟ. ನಾವು ಒಂದು ಊಟ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಬೇರೆಯವ್ರ ಹತ್ರ ಯಾವುದು ಕಸ್ಕೊಂಡು ತಿನ್ನೋ ಬುದ್ಧಿ ನಮಗಿಲ್ಲ. ಏನೋ ಒಂದು ಖುಷಿ ವಿಚಾರನೇ, ನನಗೆ ಈ ಥರ ಸಿಕ್ಕಿರೋ ಲೈಫ್ ಬೇರೆ ಯಾರಿಗೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಜನ ನೆಗೆಟಿವ್ ಆಗೆಲ್ಲ ಕಮೆಂಟ್ ಹಾಕ್ತಾರೆ ಹಾಗೆ ಹೀಗೆ ಅಂತ, ಬಟ್ ನನಗೆ ದೇವ್ರು ಕೊಟ್ಟಿರೋ ಒಂದು ವರ ಅಂತಲೇ ಅನ್ಕೋಬೋದು. ತುಂಬಾ ಖುಷಿ ಆಗ್ತಿದೆ ಇಂಥ ಫ್ಯಾಮಿಲಿಗೆ ನಾನು ಸಿಕ್ಕಿರೋದು. ನೋಡಿ ಎಲ್ಲ ಕೂಡ ನನಗೀಗಲೂ ಕೂಡ ಎಡಿಟ್ ಮಾಡ್ಬೇಕಾದ್ರೆ ಒಂಥರ ವೈಬ್ ಸ್ಟಾರ್ಟ್ ಆಗ್ತಾಯಿದೆ. ದೇವ್ರೇ ದೇವ್ರೇ, thank you ನಮ್ಮ ಮುದ್ದು ಸಿಸ್ಟರ್ ಆ್ಯಂಡ್ ಮುದ್ದು ಡಾಟರ್ಸ್ಗಳಿಗೆ.
ಏ
ನಾನೇ ತಿನ್ನಕ್ಕ ತಿನ್ನಕ್ಕ.
ಏ ತಕೊಳ್ರಿ. ಇಲ್ಲ, ನೀನೇ ತಿನ್ನು.
ಹೆಂಗ್ ತಿಂದಿಗಿಲ್ಲ ಒಂದ್.
ನೀನೇ.
ಬ್ರೈಟ್ ಆಗಿದ್ರೆ ಎಲ್ಲರಿಗೂ ತಿನ್ಸ್ಬೋದಿತ್ತು. ಬ್ರೈಡ್ ಟು ಬಿ ಆಗಿರೋದ್ರಿಂದ ನನ್ನ ಕೇಕ್ ನಾನೇ ತಿಂತಾ ಇದ್ದೀನಿ. ಅವರು ನೋಡಿ ಕಿಂಡಲ್ ಮಾಡ್ತಾ ಇದ್ದಾರೆ, ತಂದಿರೋದು ಅವರು, ಸೆಲೆಬ್ರೇಷನ್ ಮಾಡ್ತಿರೋದು ನಾನು ಸಿಂಗಲ್ ಅಲ್ವಂತೆ, ಇನ್ನು ಬ್ರೈಡ್ ಟು ಬಿ ಮಾಡ್ತಿರೋದು ನಂದಂತೆ, ಮಿಂಗಲ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಬ್ರೈಡ್ ಟು ಬಿ ಕೊಡ್ತಾವ್ರೆ. ಹೆಂಗುರು ಇದು, ಇಷ್ಟು ದಿನ ಸಿಂಗಲ್ ಆಗಿದ್ದೆ ತಾನೆ. ಏನೋ ಒಂದು ಥ್ರಿಲ್ಲು ನಮಗೆ. ಯಾವುದೋ ಒಂದು ಜ್ಯೂಸ್ ಕುಡಿತಾ ಇದೀವಿ, ಅದನ್ನು ಒಳ್ಳೆ ಎಣ್ಣೆ ರೇಂಜಿಗೆ ಕುಡಿತಾ ಇದ್ದೀವಿ. ಅದು ಏನೋ ಅಲ್ಲ ಚಂಪ ಅಷ್ಟೇ, ಏನು ಬ್ಯಾಡ್ ಕಾಮೆಂಟೆಲ್ಲ ಹಾಕೋಕೆ ಹೋಗ್ಬೇಡಿ. ಬಟ್ ಎಣ್ಣೆ ರೇಂಜಿಗೆ ಫೀಲ್ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಎಣ್ಣೆ ರೇಂಜಿಗೆ ಫೀಲ್ ಮಾಡ್ತಾ ಇದ್ದೀವಿ ಎಲ್ಲರೂ ಕೂಡ. ಒಂಥರ ಏನೋ ವೈಬ್ ಸ್ಟಾರ್ಟ್ ಆಗ್ತಾ ಇದೆ ಅದು ಎಣ್ಣೆ ಬಟ್ಲು ಇಟ್ಕೊಂಡಿರೋದಕ್ಕೆ. ಏನೋ ಬೀರೆ ಕುಡಿತಾ ಇದ್ದೀವಿ ಅನ್ನೋ ಮನಸ್ಸಲ್ಲಿ ಒಂಥರ ಖುಷಿ. ಹಂಗಾಗ್ಬಿಟ್ಟು ಎಲ್ಲರೂ ಕೂಡ ಅದೇ ಚಪ್ಪ ಇಟ್ಕೊಂಡೆ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಯಾರೇನೋ ನಾವೇನೋ ಕುಡುಕರು ಅಲ್ಲ, ಕುಡ್ಕಿರು ಅಲ್ಲ, ಸುಮ್ಮನೆ ಯಾವುದೋ ಒಂದು ಜ್ಯೂಸ್ ಅಂತ ಅಷ್ಟೇ, ಎಣ್ಣೆ ಅಂತ ಅಲ್ಲ. ನೋಡಿ ಹೆಂಗೆ ಕುಡಿತಾ ಇದ್ದೀವಿ, ಚಿಯರ್ಸ್ ಅನ್ಕೊಂಡು ಕುಡಿತಾ ಇದೀವಿ ಎಣ್ಣೆ ಥರ.
ಏ, ಎಲ್ರು ಓಪನ್ ಮಾಡಿ.
ಬಂತು.
ಅವ್ವ, ಎಲ್ಲ ಓಪನ್ ಮಾಡಿದ್ರ ಅವರು?
ಮಾಡಿದ್ವಿ.
ಕುಡಿತೀರಾ? ಕುಡಿಬೇಕು ಮತ್ತೆ.
ಚೆನ್ನಾಗಿಲ್ಲ ಆಕ್ಚುಲಿ. ಇದನ್ನ ಕುಡಿ ಕುಡಿ, ಹೇಳ್ತೀನಿ. ಸಾಕು, ಆಫ್ ಮಾಡಕ್ಕ. ನಾನು ಓಪನೇ ಮಾಡ್ಲಿಲ್ಲ.
ಏನೋ ಒಂಥರ ಕುಡಿದ್ರೆ ಅದು ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದರೆ ನಾವು ಯಾವತ್ತೂ ಕುಡ್ದಿಲ್ಲ ಇದನ್ನು, ಒಂಥರ ಅನ್ನಿಸ್ತು. ಅದಕ್ಕೆ ಎಲ್ಲರ ಎಕ್ಸ್ಪ್ರೆಷನ್ ಇರಲಿ ಅಂತ ಒಂದು ತೊಗೊಂಡಿದ್ದೀವಿ ನೋಡಿ.
ತೋರ್ಸ್ಬಿಡಕ್ಕಿತ ಅನಿತಾ ವಿಡಿಯೋದಾಗೆ.
ಅವ್ರದ್ದೆಲ್ಲ ಫೇಸ್ ಒಂಥರ, ಆದ್ರೆ ನನಗಂತೂ ಇವಾಗಲೂ ಅನ್ಸ್ಕಿದ್ರೆ ವಾಮಿಟೇ ಬಂದ್ಬಿಡ್ತು ಗುರ, ಚೆನ್ನಾಗೇ ಇದ್ದಿಲ್ಲ.
I am not a bride, I am bride. I am not a bride, I am bride daughter.
I am not a bride, I am bride sister.
I am bride a daughter. I am not a bride, I am bride cousin.
I am not a bride. I am not a bride. I am bride friend.
I am not a single, I am a bride.
I am not. She is bride.
ಆಯಿತು, ಎಲ್ಲ ಔಟ್ಸೈಡ್ ಹೋಗಿ ರೆಸಾರ್ಟಲ್ಲಿ ಮಾಡ್ಕೊಳೋ ಬ್ರೈಡ್ ಟುಬಿಗಿಂತ ಮನೇಲೇ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ವಿ. ಆ್ಯಂಡ್ ನಾವು ಮಾಡ್ಕೊಂಡಿದ್ದೀವಿ ಅನ್ನೋ ಫೀಲ್ ನನಗೆ ತುಂಬಾ ಲೈಕ್ ಆಯಿತು. ಸ್ಮಾಲ್ ಸೆಲೆಬ್ರೇಷನ್ ಆಗಿದ್ರು ನನ್ನ ಪರ್ಸ್ನಲಿ ಆಗಿ ಅದು ಬಿಗ್ ಸೆಲೆಬ್ರೇಷನ್ ಅಂದ್ಕೊತೀನಿ. ತುಂಬಾ ತುಂಬಾ ಇಷ್ಟ ಆಯಿತು. Thank you for ನನ್ನ ಕಸಿನ್ಸ್ ಆ್ಯಂಡ್ ನನ್ನ ಸಿಸ್ಟರ್ಸ್ ಆ್ಯಂಡ್ ಡಾಟರ್ಸ್ಗೆಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಕೂಡ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ನಾವೊಂದು ಫೋಟೋಸ್ ತೆಗೋತಾ ಇದ್ವಿ, ತುಂಬಾ ಖುಷಿ ಆಯಿತು.
ಏ, ನೀನು ಫ್ಲಾಶ್ ಆಫ್ ಮಾಡ್ತಾರೆ. ತಡಿ ತಡಿ. 3, 2, 1, start.
ಏನೋ ಗೊತ್ತಿಲ್ಲ, ಈ ರೀಲ್ಸ್ ಯಾಕೆ ಮಾಡಬೇಕು ಅಂತ ಕಾನ್ಸೆಪ್ಟ್ ಬಂತಾನೆ ಎಲ್ಲರೂ ಹೊರ್ಟೋದ್ರು ಕೆಳಗಡೆ, ನಾವೇ ಮೂರು ಜನ ಇದ್ವಿ. ಸುಮ್ಮನೆ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಮಾಡ್ತಾ ಇದ್ದೀವಿ. ಅದು ಎಲ್ಲರೂ ಆದ್ಮೇಲೆ ಒಂದು ಚಿಲ್ ಬಿಯರ್ ಕುಡಿಯೋಣ ಅಂತ ಚೆನ್ನಾಗಿ ಹಾಕೊಂಡು ರುಬ್ತಾ ಇದ್ದೀನಿ. ನೋಡಿ ಹೆಂಗೆ ಕುಡಿತಾ ಇದ್ದೀನಿ. ಒಳ್ಳೆ ಕುಡಿಕೆ ಅಂತ ಕಮೆಂಟ್ ಹಾಕ್ಬಿಟ್ಟಿರೋ, ಅದು ಜ್ಯೂಸ್ ಅಷ್ಟೇ, ಅದು ಡ್ರಿಂಕ್ಸ್ ಏನಲ್ಲ. ಟೇಸ್ಟಿಯಾಗಿತ್ತು, ಹಾಗೆಯೇ ಹೆಲ್ತಿಯಾಗಿದೆ ಡ್ರಿಂಕು, ನೀವು ಕುಡೀರಿ. Is apple juice. So ಹೊಟ್ಟೆ ಹಸಿತಾ ಇತ್ತು, ಎಲ್ಲ ಬ್ರೈಡ್ ಟು ಬಿ ಮುಗಿಸ್ಕೊಂಡು ಕೆಳಗೆ ಬಂದ್ವು. ಎಲ್ಲರೂ ಕೂಡ ಒಟ್ಟಾಗಿ ಊಟ ಮಾಡ್ತಾ ಇದ್ವಿ. Thank you for watching. ನನ್ನ ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ thank you so much. And next video ಕಾಯ್ತಾ ಇರಿ. ಬಾಯ್.